ಮನಸ್ಸಿದ್ದರೆ ಮಾರ್ಗ ಎಂಬ ಮಾತಿನಂತೆ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಬಸವಪಾಳ್ಯ ಗ್ರಾಮದ ರೈತ ಸಿದ್ದರಾಜು ಮಲೆನಾಡಿನಲ್ಲಿ ಬೆಳೆಯುವ ಸಾಂಬಾರು ಪದಾರ್ಥಗಳನ್ನು ಬಯಲು ಸೀಮೆಯಲ್ಲಿ ಬೆಳೆಯುವ ಮೂಲಕ ಯಶಸ್ವಿಯಾಗಿದ್ದಾರೆ. ತಮ್ಮ ಎಂಟು ಎಕರೆ ಜಮೀನಿನಲ್ಲಿ ಮಿಶ್ರ ಬೇಸಾಯ ಪದ್ಧತಿಯ ಮೂಲಕ ತೆಂಗು, ಅಡಿಕೆ, ಏಲಕ್ಕಿ, ಬಾಳೆ, ಜಾಕಾಯಿ, ಕಾಳುಮೆಣಸು, ಇಂಗು, ಚಕ್ಕೆ ಸೇರಿದಂತೆ ಋತುಮಾನಕ್ಕೆ ಅನುಗುಣವಾಗಿ ಬೆಳೆಯುವ ಎಲ್ಲ ರೀತಿಯ ಹಣ್ಣು, ತರಕಾರಿ, ಧಾನ್ಯಗಳನ್ನು ಬೆಳೆಯುತ್ತಿರುವುದು ವಿಶೇಷವಾಗಿದೆ.
ಗಿಡ
ಬಯಲು ಸೀಮೆಯಲ್ಲಿ ಸಾಂಬಾರು ಬೆಳೆಗಳ ಪರಿಮಳವನ್ನು ಹಬ್ಬಿಸಿರುವ ಇವರು ಆರ್ಥಿಕವಾಗಿಯೂ ಪ್ರಗತಿ ಸಾಧಿಸಿದ್ದಾರೆ.
ನಾವು ಅಡಿಕೆ ಅಂತ ಕಮರ್ಷಿಯಲ್ ಕ್ರಾಪ್ ಅಂತ ಮಾಡೋಕ್ಕೆ ಹಿಡಿದ ಮೇಲೆ ನಮ್ಮದು ರೈತ ರೈತನ ಬದುಕು ಒಂಥರ ನೆಮ್ಮದಿ ಜೀವನ ಅಂತ ಗೊತ್ತಾಯಿತು.
ಈ ಕುರಿತು ದೂರದರ್ಶನದೊಂದಿಗೆ ರೈತ ಸಿದ್ದರಾಜು, ರೈತರು ಏಕರೂಪ ಬೆಳೆ ಬೆಳೆಯುವುದರಿಂದ ಆರ್ಥಿಕವಾಗಿ ನಷ್ಟ ಅನುಭವಿಸುತ್ತಿದ್ದಾರೆ.
ಅದರೊಳಗೆ ಈ ಉಪಬೆಳೆ ಯಾವುದು ಈ ಏಲಕ್ಕಿ, ಅಡಿಕೆ, ಈ ಸಾಂಬಾರು ಪದಾರ್ಥಗಳು ಬೆಳೆದ್ರೆ ಇನ್ನೂ ಒಂದೊಂದು ಒಂದು ಲಕ್ಷ ಹುಟ್ಟಿದ್ರು ಒಂದು ಹತ್ತೆಂಟು ಲಕ್ಷ ರೂಪಾಯಿ ನಮಗೆ ಒಂದು ಹತ್ತು ಲಕ್ಷ ರೂಪಾಯಿ ಒಂದು ಎಕರೆಗೆ ಲಾಭ ಗಳಿಸ್ಬೋದು.
ಮಿಶ್ರ ಬೇಸಾಯ ಪದ್ಧತಿಯಿಂದ ರೈತರ ಭೂಮಿಯ ಫಲವಂತಿಕೆ ಹೆಚ್ಚಾಗುವುದರ ಜೊತೆಗೆ ಆರ್ಥಿಕವಾಗಿ ಸಹ ರೈತರು ಪ್ರಗತಿ ಸಾಧಿಸಬಹುದಾಗಿದೆ ಎಂದು ತಿಳಿಸಿದರು.
ಖರ್ಚು ಒಂದು ಫಿಫ್ಟಿ ಪರ್ಸೆಂಟ್ ಹೋದ್ರೂ ಸೆವೆಂಟಿ ಪರ್ಸೆಂಟ್ ಹೋದ್ರೂ ಒಂದು ಹತ್ತು ಲಕ್ಷ ಹುಟ್ಟಿದಾಗ ಏಳು ಲಕ್ಷ ಉಳು ಗ್ಯಾರಂಟಿ ಉಳೀತದೆ. ಇವತ್ತು ಅದಕ್ಕೆ ಮಾದರಿ ಅಂದರೆ ನಮ್ಮದು ಅಂಕಿಅಂಶಗಳ ಪ್ರಕಾರ ನೋಡಿದ್ರೆ ಮೂವತ್ತರಿಂದ ಮೂವತ್ತೈದು ಲಕ್ಷ ರೂಪಾಯಿ ನಮ್ಮದು ಗಳಿಕೆ ಇದೆ. ಅದರಲ್ಲಿ ಖರ್ಚು ವೆಚ್ಚ ಎಲ್ಲ ಕಳ್ಕೊಂಡು ಒಂದು ಇಪ್ಪತ್ತೈದು ಇಪ್ಪತ್ತಾರು ಲಕ್ಷ ಖರ್ಚಾಗುತ್ತೆ. ಒಂದು ಐದರಿಂದ ಆರು ಲಕ್ಷ ಉಳೀತದೆ.
ಈ ರೀತಿ ಆಡುಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತೀವಲ್ಲ, ಆ ರೀತಿ ಈ ರೈತ ಹಾಕದೇ ಇರುವಂಥ ಗಿಡ ಇಲ್ಲ, ಮಾಡಿದಂಥ ಬೆಳೆ ಇಲ್ಲ.
ಎಪಿಎಂಸಿ ಮಾಜಿ ಅಧ್ಯಕ್ಷ ಮಾರೇಗೌಡ, ರೈತ ಸಿದ್ದರಾಜು ಮಲೆನಾಡಿನಲ್ಲಿ ಹೆಚ್ಚಾಗಿ ಬೆಳೆಯುವ ಸಾಂಬಾರು ಬೆಳೆಗಳನ್ನು ವೈಜ್ಞಾನಿಕವಾಗಿ ಬೆಳೆಯುವ ಮೂಲಕ ಮಾದರಿಯಾಗಿದ್ದಾರೆ ಎಂದರು.
ಬದನೆಯಿಂದ ಹಿಡಿದು ಮಲೆನಾಡಿನಲ್ಲಿ ಬೆಳೀತಕ್ಕಂಥ ಬೆಳೆಗಳನ್ನೆಲ್ಲ ಇಲ್ಲಿ ನಮ್ಮ ಬರದನಾಡಿನಲ್ಲಿ ಮಾಗಡಿನಲ್ಲಿ ಬೆಳೆದು ತೋರಿಸಿದ್ದಾರೆ, ರೈತರಿಗೆ ಮಾದರಿಯಾಗಿ ತೋರಿಸಿದ್ದಾರೆ. ಇಲ್ಲಿ ಸಾಕಷ್ಟು ಜನ ರೈತರು ನಾವೆಲ್ಲ ಬಂದು ಇಲ್ಲಿ ನೋಡಿ ಭಾಳ ಖುಷಿ ಪಡ್ತಾ ಇದ್ದೀವಿ.
ನಾನು ಕಂಡಿದ್ದೀನಿ. ಅವರು ತೋಟಗಾರಿಕೆ
ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕ ಎಂಎಸ್ ರಾಜು, ಸಮಗ್ರ ಕೃಷಿ ಪದ್ಧತಿಯನ್ನು ಅನುಸರಿಸಿದ್ದರೆ ರೈತರು ವರ್ಷದ ಎಲ್ಲ ಸಮಯದಲ್ಲೂ ಆದಾಯ ಹೊಂದಬಹುದಾಗಿದೆ. ತೋಟಗಾರಿಕೆ ಬೆಳೆಗಳ ನಡುವೆ ಸಾಂಬಾರು ಬೆಳೆಗಳನ್ನು ಬೆಳೆದಿರುವುದು ಶ್ಲಾಘನೀಯ ಎಂದರು.
ತೋಟದಲ್ಲಿ ಕಾಳುಮೆಣಸು, ಶುಂಠಿ, ಅರಿಶಿಣ, ದಾಲ್ಚಿನ್ನಿ, ಆಲ್ ಸ್ಪೈಸ್ ಎಲ್ಲ ಬೆಳೀತಿದ್ದಾರೆ. ಮತ್ತು ಮಾವಿನ ತೋಟದಲ್ಲೂ ಕೂಡ ಅವರು ಕೆಲವು ಸ್ಪೈಸ್ ಬೆಳೆಗಳನ್ನು ಬೆಳೆದು ನಮ್ಮ ಜಿಲ್ಲೆಗೆ ಮಾದರಿ ಆಗ್ತಾಯಿದ್ದಾರೆ.